ನಿಮ್ಮ ಫೋಟೋಗಳು ಲೀಕ್ ಆಗೋದು ಹೆಂಗೆ ಗೊತ್ತಾ ಗೈಸ್? ನಿಮ್ಮ ಫೋನಲ್ಲಿ ಗೂಗಲ್ ಫೋಟೋಸ್ ಅಂತ ಒಂದು ಆ್ಯಪ್ ಇದೆ, ಆಯಿತಾ? ನಿಮ್ಮ ಗ್ಯಾಲರಿಲಿ ಇರುವಂಥ ಫೋಟೋಸ್ಗಳೆಲ್ಲ ಅದರಲ್ಲಿ ಬ್ಯಾಕಪ್ ಆಗ್ತಾ ಇರುತ್ತೆ. ಆ ಒಂದು ಗೂಗಲ್ ಫೋಟೋಸ್ಗೆ ಯಾರು ಹ್ಯಾಕ್ ಮಾಡಬೇಕು ಅಂದ್ಕೊಂಡಿರ್ತಾರೆ ಅವರು ನಿಮ್ಮ ಫೋನ್ನ ಇಸ್ಕೊಂಡು ಅವರ ಒಂದು ಇಮೇಲ್ I ಡಿನ ಆ್ಯಡ್ ಮಾಡ್ಕೊಂಡು ನಿಮ್ಮ ಒಂದು ಫೋಟೋಸ್ಗಳು ನೀವು ಗ್ಯಾಲರಿಲಿ ಏನು ಸೇವ್ ಮಾಡ್ಕೊಂಡಿದ್ದೀರಾ ಅದನ್ನು ಅವ್ರು ನೋಡ್ತಾ ಇರ್ತಾರೆ. ಸೊ ದಯವಿಟ್ಟು ಇವತ್ತೇ ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಆಲ್ಮೋಸ್ಟ್ ನೀವು ಎಲ್ಲೇ ನಿಮ್ಮ ಫ್ರೆಂಡ್ಸ್ಗಳು ಯಾರ್ಯಾರು ಅವರೇ ಎಲ್ರಿಗೂ ಶೇರ್ ಮಾಡಿ, ಆಯಿತಾ? ಎಲ್ಲರೂ ಒಂದೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದರೆ ನಿಮಗೆ ಗೊತ್ತಿರಲ್ಲ, ನಿಮ್ಮ ಫೋಟೋಸ್ಗಳು ಅವ್ರು ನೋಡ್ತಾ ಇರ್ತಾರೆ, ಆಯಿತಾ? ನಮ್ಮ ಫೋಟೋಸ್ ಅವ್ರು ಯಾಕೆ ನೋಡಬೇಕು? ಚೆಕ್ ಮಾಡ್ಕೊಳ್ಳಿ. ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪಟ ಪಟ್ನೆ ಫಾಲೋ ಹೊಡೀರಿ ಗೈಸ್. ಡೈಲಿ ಬರ್ತಾ ಇರ್ತವೆ ಇಂಥ ವೀಡಿಯೋಸ್ಗಳು, ಮಿಸ್ ಮಾಡ್ಕೊಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್ ನೋಡಿ, ನಿಮ್ಮ ಒಂದು ಫೋನ್ ಓಪನ್ ಮಾಡ್ಕೊಳ್ಳಿ, ಆಯಿತಾ? ನಿಮ್ಮ ಫೋನ್ ಒಳಗಡೆ ಫೋಟೋಸ್ ಅಂತ ಆ್ಯಪ್ ಇರುತ್ತೆ, ಅಂದರೆ ಗೂಗಲ್ ಫೋಟೋಸ್ ಅಂತ. ಲೈಕ್ ಇವಾಗ ನೀವು ನೋಡಿ, ಇಲ್ಲಿ ಇಲ್ಲಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಈ ಡ್ರೈವ್ ಪಕ್ಕ ಇದೆಯಲ್ಲ, ಈ ಥರ ಒಂದು ಫೋಟೋಸ್ ಆ್ಯಪ್ ಇರುತ್ತೆ. ಇದು ಎಲ್ಲರ ಫೋನಲ್ಲೂ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕೆಂದರೆ ನಿಮ್ಮ ಫೋನ್ ಕೊಟ್ಟಾಗಲೇ, ನಿಮ್ಮ ಫೋನ್ ನೀವು ಈ ಹೊಸ ಫೋನ್ ತಗೊಂಡಾಗಲೇ ಸೊ ನೀವು ಅಕೌಂಟ್ ಕ್ರಿಯೇಟ್ ಮಾಡ್ತೀರಾ, ಜಿಮೇಲ್ ಅಕೌಂಟು. ಅದರಿಂದ ಈ ಒಂದು ಗೂಗಲ್ ಫೋಟೋಸು ಕೂಡ ಬರುತ್ತೆ, ಆಯಿತಾ? ಈ ಒಂದು ಆ್ಯಪನ್ನ ನೀವು ಓಪನ್ ಮಾಡ್ಕೊಳ್ಳಿ, ಆಯಿತಾ? ನೋಡಿ, ಇದರಲ್ಲಿ ಎಲ್ಲ ಬ್ಯಾಕಪ್ ಐತಾ ಇರ್ತವೆ, ಆಯಿತಾ? ನೀವು ಏನು ಯೂಸ್ ಮಾಡ್ತಾ ಇದ್ದೀರಾ ನಿಮ್ಮ ಒಂದು ಫೋಟೋಸ್ಗಳು ಅದೆಲ್ಲ ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಆಟೋಮೆಟಿಕಲಿ ಬ್ಯಾಕಪ್ ಆಗ್ತಾ ಇರುತ್ತೆ. ನೀವೇನಾದರೂ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಬ್ಯಾಕಪ್ ಫೋಟೋಸ್ ಅಂತ ಕೊಟ್ಕೊಂಡಿತ್ತು ಅಂತಂದರೆ, ಆಲ್ಮೋಸ್ಟ್ ಅಲ್ಲೆಲ್ಲ ಫೋನ್ ಯೂಸ್ ಮಾಡೋರು ಗೂಗಲ್ ಫೋಟೋಸಲ್ಲಿ ನಿಮಗೆ ಒಂದಷ್ಟು ಜಿ ಬಿ ಗಟ್ಟಲೆ ನಿಮಗೆ ಇದರಲ್ಲಿ ಫ್ರೀ ಸ್ಪೇಸ್ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಇದರಲ್ಲಿ ಬ್ಯಾಕಪ್ ಕೊಟ್ಕೊಂಡಿರ್ತಾರೆ, ಆಯಿತಾ? ನಿಮ್ಮ ಫೋಟೋಸ್ಗಳೆಲ್ಲ ಇದರಲ್ಲಿ ಸೇವ್ ಆಗಿರುತ್ತೆ. ನೋಡಿ, ಇವಾಗ ನಾನು ಥರ್ಸ್ಡೇ ಫ ಫಿಫ್ತ್ ಸೆಪ್ಟೆಂಬರಲ್ಲಿ ಏನೇನು ನನ್ನ ಗ್ಯಾಲರಿ ಏನೇನು ಫೋಟೋಸ್ ವೀಡಿಯೋಸ್ ಇದೆ ಅದೆಲ್ಲ ಇಲ್ಲಿ ತೋರಿಸ್ತಾ ಇದೆ. ಆಗಸ್ಟ್ ಸಿಕ್ಸ್ಟೀನ್ದು ತೋರಿಸ್ತದೆ, ಕೆಳಗೆ ಎಳೆದ್ರೆ ಎಲ್ಲ ತೋರಿಸ್ತವೆ, ಆಯಿತಾ? ಇಲ್ಲಿ ಹ್ಯಾಕರ್ಸ್ಗಳು ನಿಮ್ಮ ಒಂದು ಫೋನ್ನ ಹ್ಯಾಕ್ ಮಾಡ್ತಾರೆ. ಹ್ಯಾಕರ್ಸ್ಗಳಂತಂದರೆ ನಿಮಗೆ ಗೊತ್ತಿರೋರೆ, ಆಯಿತಾ? ಗೊತ್ತಿಲ್ಲದವರು ಇದನ್ನು ಮಾಡೋಕ್ಕಾಗಲ್ಲ. ಅವ್ರೇನಾದರೂ ನಿಮ್ಮ ಜಿಮೇಲ್ I D login ಮಾಡಿದ್ರೆ ಮಾಡ್ಬೋದು. ಬಟ್ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನಿಮಗೆ ನಿಮ್ಗೆ ಗೊತ್ತಿರೋರಿಗೆ ಫೋನ್ ಕೊಡ್ತಾ ಇರ್ತೀರಾ, ಸೊ ಅವರು ಇದನ್ನು ಕೆಲಸ ಮಾಡ್ಬೋದು, ಆಯಿತಾ? ನಿಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಇವಾಗ ಏನು ಮಾಡಿ ಅಂತಂದರೆ, ಇದು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಇದೆ ಗೈಸ್, ಮೇಲ್ಗಡೆ ಗೂಗಲ್ ಫೋಟೋಸ್ ಅಂತಿದೆ ನೋಡಿ, ಅಲ್ಲಿ ಪ್ಲಸ್ ಒಂದು ಸಿಂಬಲ್ ಇದೆ, ಅಲ್ಲಿ ಪ್ರೊಫೈಲ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ಫೋಟೋಸ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಇದೆ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ, ಆಯಿತಾ? ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಶೇರಿಂಗ್ ಅಂತ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಶೇರಿಂಗ್ ಅಂತ ಒಂದು ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಪಾರ್ಟ್ನರ್ ಶೇರಿಂಗ್ ಅಂತ ಬರುತ್ತೆ, ಆಯಿತಾ? ಇಲ್ಲಿ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮ್ಗಿಲ್ಲಿ ಈ ಥರ ಬರ್ಬೇಕು ಗೈಸ್. ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಹಿಂಗೆ ಬರಬೇಕು, ಆಯಿತಾ? ಇಲ್ಲಿ ನೋಡಿ, ಸೆಲೆಕ್ಟ್ ಪಾರ್ಟ್ನರ್ ಅಂತ ಬರ್ಬೇಕು ನಿಮಗೆ. ಇದೇನಕ್ಕೆ ಮಾಡವ್ರೆ ಅಂತಂದರೆ, ಈಗ ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಅಪ್ಪ ಅಮ್ಮ ಎಲ್ಲ ಇರ್ತಾರೆ. ಸೊ ಅವರು ಅವರು ಹಾಕುವಂಥ ಅವರು ಅವರ ಗ್ಯಾಲರಿಲಿ ಇರುವಂಥ ಫೋಟೋಸ್ಗಳೆಲ್ಲ, ಸೊ ನೀವು ಅದನ್ನು ಮೂವ್ ಮಾಡಿಕೊಂಡು ಸೆಂಡ್ ಮಾಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟು. ಅವ್ರು ನಿಮ್ಮ ಫ್ಯಾಮಿಲಿ ಮೆಂಬರ್ ತಾನೆ. ಸೊ ಅವ್ರಿಗೆ ನೀವು ಅವರ ಒಂದು ಇಮೇಲ್ I D ಇಲ್ಲಿ ಹಾಕೊಳ್ತು ಅಂತಂದರೆ ಅವರ ಒಂದು ಗ್ಯಾಲರಿಲಿ ಇರುವಂಥ ಫೋಟೋಸ್ಗಳೆಲ್ಲ ನಿಮ್ಗೆ ಇಲ್ಲಿ ಬರುತ್ತೆ. ಅಂದರೆ ಗೂಗಲ್ ಫೋಟೋಸಲ್ಲಿರೋ ಫೋಟೋಸ್ಗಳು. ಈ ಪರ್ಪಸ್ಗೋಸ್ಕರ ಇದನ್ನು ಮಾಡಿದ್ದಾರೆ, ಫ್ಯಾಮಿಲೀಸ್ಗೆ ಹೆಲ್ಪ್ ಆಗಲಿ ಅಂತ. ಇಲ್ಲಿ ಹ್ಯಾಕ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ತಾ ಇದ್ದಾರೆ ಕೆಲವರು, ಆಯಿತಾ. So girl friend boy friend ಇದು ಮಾಡೋದು, ಆಯಿತಾ, ಅವ್ರು ಅವಳೇನು ಮಡಿಕೊಂಡವಳೆ ಅಥವಾ ಅವನೇನು ಮಡಿಕೊಂಡವಳೆ ಅಂತ ಹಿಂಗೆ ಇದಕ್ಕೋಸ್ಕರ ಇದು ಮಾಡ್ತವ್ರೆ. ಸೊ ಇಲ್ಲಿ ನಿಮಗೆ ಇಮೇಲ್ I D ತೋರಿಸ್ತಾ ಇರಬಾರ್ದು. ಈ ಥರ ಇವಾಗ ನಾನು ಏನು ಮಾಡ್ಕೊಂಡಿದ್ದೀನಿ ಓಪನ್ನು, ಹಿಂಗೆ ಬರಬೇಕು, ಆಯಿತಾ. ಹಿಂಗೆ ಬರ್ತಾ ಇದೆ ಅಂತಂದರೆ ಸೇಫು. ಇನ್ ಕೇಸ್ ಏನಾದರೂ ಇಲ್ಲಿ ಇಮೇಲ್ I D ತೋರಿಸ್ತಾ ಇದೆ ಅಂತಂದರೆ ರಿಮೂವ್ ಮಾಡ್ಕೊಳ್ಳಿ, ಆಯಿತಾ. ಈ ಥರ ನಿಮ್ಮ ಒಂದು ಫೋಟೋಸ್ಗಳನ್ನ ತುಂಬ ಜನ ನೋಡ್ತಾ ಇರ್ತಾರೆ, ಆಯಿತಾ. ನಿಮ್ಮ ಗ್ಯಾಲರಿಲಿರುವ ಬರೀ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಬರುತ್ತಲ್ಲಿ, ಆಯಿತಾ. ನಿಮ್ಮ ಗ್ಯಾಲರಿಲಿ ಏನೇನಿದೆ ಎಲ್ಲ ಅಲ್ಲಿ ಬರ್ತಾ ಇರುತ್ತೆ. ಸೊ ಹಾಗೆ ಎಲ್ರಿಗೂ ಕೂಡ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಕೆ ಹೇಳಿ, ಸೇಫ್ ಆಗಿರೋಕೆ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ guys. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಫಾಲೋ ಮಾಡೋದನ್ನು ಮರಿಬೇಡಿ. Love you all.